ಬದುಕಿನಲ್ಲಿ ಕೆಲವು ಅನಿರೀಕ್ಷಿತ ಕ್ಷಣಗಳು ಎದುರಾಗೋದು ಸಹಜ. ಮುಂದೆ ಸಾಗಲೇಬೇಕು ಅನ್ಸುತ್ತೆ, ಆದರೆ ಯಾವ ದಾರಿ ಸೂಕ್ತ ಎಂಬುದು ಗೊತ್ತಾಗದೆ ಮನಸ್ಸು ಗೊಂದಲಕ್ಕೆ ಸಿಲುಕಿಬಿಡುತ್ತೆ. ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಮನಸ್ಸಾಗುತ್ತೆ, ಆದರೆ ಯಾವ ನಿರ್ಧಾರ ಸೂಕ್ತ ಎಂಬ ಸ್ಪಷ್ಟತೆ ಇಲ್ಲದೆ ಮನಸ್ಸು ಮಂಕಾಗುತ್ತೆ. ಕೆಲವರು ಶಾಂತವಾಗಿರುವಂತೆ ಕಾಣಬಹುದು, ಆದರೆ ಅವರೊಳಗೆ ದೊಡ್ಡ ಅಂತರ್ಯುದ್ಧ ನಡೀತಿರುತ್ತೆ. ಅವರು ನಗ್ತಾ ಇರ್ತಾರೆ, ಆದರೆ ಆ ನಗುವಿನ ಹಿಂದೆ ನೆನಪುಗಳಿರ್ತವೆ. ಅವರು ಮೌನವಾಗಿರೋ ತರ ಕಾಣಿಸ್ತಾರೆ, ಆದರೆ ಅವರ ಮನಸ್ಸು ಗೊಂದಲದಿಂದ ತುಂಬಿರುತ್ತೆ. ಏನ್ ಮಾಡಬೇಕು, ಯಾವ ದಾರಿ ಹಿಡಿಬೇಕು ಎಂಬ ಸ್ಪಷ್ಟತೆ ಇಲ್ಲದೆ ಮನಸ್ಸು ಭಾರವಾಗಿರುತ್ತೆ. ಈಗ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೇ ಇದ್ರೂ ಬದುಕು ನಿಲ್ಲೋದಿಲ್ಲ. ಕಾಲ ಸಾಗುತ್ತೆ, ದಿನಗಳು ಕಳೆಯುತ್ತೆ, ಆದರೆ ನಾವು ಮಾತ್ರ ನಿಂತ ಜಾಗದಲ್ಲೇ ನಿಂತಿರ್ತೇವೆ. ಇದಕ್ಕಿಂತ ಹೆಚ್ಚಿನ ಒತ್ತಡವೇನಿದೆ? ಮುಂದೆ ಸಾಗಲೂ ಆಗ್ತಿಲ್ಲ, ಹಿಂದೆ ಹೋದರೂ ತೃಪ್ತಿ ಇಲ್ಲ. ಆ ಮಧ್ಯದ ಸ್ಥಿತಿಯೇ ಮನಸ್ಸನ್ನ ಇಕ್ಕಟ್ಟಿಗೆ ಸಿಲುಕಿಸುತ್ತೆ. ನಾವು ಭಯದಿಂದ ನಿರ್ಧಾರ ತೆಗೆದುಕೊಳ್ಳೋದನ್ನ ಮುಂದೂಡ್ತೇವೆ. ಏನಾದರೂ ತಪ್ಪಾಗಬಹುದೆಂಬ ಆತಂಕ ಮನೆ ಮಾಡುತ್ತೆ. ಆದ್ರೆ ತಪ್ಪುಗಳು ಬದುಕಿನ ಭಾಗ. ತಪ್ಪಾದರೂ ಕೂಡ ಅದರಲ್ಲೊಂದು ಪಾಠವಿದೆ. ಆ ಪಾಠವನ್ನು ಕಲಿತಾಗ ಮಾತ್ರ ನಾವು ಬೆಳೆಯಲು ಸಾಧ್ಯವಾಗುತ್ತೆ. ನಾವು ಒಂದು ತೀರ್ಮಾನ ತೆಗೆದುಕೊಂಡಾಗ ಬದುಕಿನ ಹೊಣೆ ನಮ್ದಾಗತ್ತೆ. ಅದರಲ್ಲಿ ಧೈರ್ಯವೂ ಇರುತ್ತೆ, ಆತ್ಮವಿಶ್ವಾಸವೂ ಇರುತ್ತೆ. ನಾವು ನಮ್ಮ ಬದುಕಿನ ದಾರಿಯ ಕಡೆ ಮೊದಲ ಹೆಜ್ಜೆ ಇಡಬೇಕು. ಜೀವನ ನಿರ್ಧಾರ ತೆಗೆದುಕೊಳ್ಳುವ ಅವಕಾಶ ನೀಡುತ್ತೆ. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ನಾವು ಒಂದು ಚಿಕ್ಕ ನಿರ್ಧಾರವನ್ನು ತೆಗೆದುಕೊಂಡ್ರೆ ಸಾಕು, ಅದು ನಮ್ಮ ಮನಸ್ಸಿನ ಭಾರವನ್ನು ಕಡಿಮೆ ಮಾಡುತ್ತೆ. ಆದರೆ ತೀರ್ಮಾನವಿಲ್ಲದ ಸ್ಥಿತಿ ಶಾಂತವಾಗಿರೋ ತರ ಕಂಡ್ರೂ ಅದು ಮನಸ್ಸಿನ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತೆ. ಸರಿಯಾದ ನಿರ್ಧಾರ ತೆಗೆದುಕೊಂಡು ನೀವು ಮುಂದೆ ಸಾಗಿದ್ರೆ ಬದುಕು ಸಹ ನಿಮ್ಮ ಜೊತೆಯಾಗಿ ಸಾಗಲು ಸಿದ್ಧವಾಗಿರುತ್ತೆ.